Hi friends, welcome back to my channel. Good evening. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ವೈಕುಂಠ ಏಕಾದಶಿ ಐತಿ, ಹಂಗಾಗಿ ಉಪವಾಸ ಮಾಡೀನಿ. ಇವತ್ತು ಫಸ್ಟ್ ಟೈಮ್ ನೋಡ್ರಿ ಅನ್ಬೋದು ನೀರು ಸಹ ಕುಡ್ಲಾರೆ ಉಪವಾಸ ಮಾಡೀನಿ. ಯಾವಾಗಲೂ ಯಾವ್ದೆಲ್ಲ ಸಾಬುದಾನಿ ಇಲ್ಲಿಕಂದ್ರೆ ಅನ್ನ ಹಂಪ್ಲ ತೊಗೊಂಡು ಮಾಡ್ತಿದ್ದೆ. ಇವತ್ತು ನಿರ್ಜಲ ಉಪವಾಸ ಅಂತೇಳಿ ಫಸ್ಟ್ ಟೈಮ್ ನೀರು ಸಹ ಕುಡ್ಲಾರೆ. ಬೆಳಗ್ಗೆ ಏಳು ಗಂಟೆ ಎಷ್ಟು ಏಳು ಗಂಟೆಲಿಂದ ಏನು ತೊಗೊಂಡಿಲ್ಲ. ಏಳು ಗಂಟೆ ಅಂದ್ರೆ ನೈಟಿನ ಏನು ತೊಗೊಂಡಿಲ್ಲ ನೋಡ್ರಿ. ನಿನ್ನೆ ಈವ್ನಿಂಗ್ಗೆ ಮಧ್ಯಾಹ್ನ ಊಟ ಮಾಡಿದ್ದು. ಆ್ಯಕ್ಚುಲಿ ಇದು ನೋಡ್ರಿ ಮೂರು ದಿನದ ಐತಂತ twenty nine thirty thirty one twenty nine evening ಊಟ ಬಿಟ್ಬಿಡ್ಬೇಕು, ಅನ್ನ ಹಂಪ್ಲ ತಿನ್ಬೇಕಂತ. ನಾ ಯಾವ್ದು ತಿನ್ನಂಗಿಲ್ಲ, ಹಂಗಾಗಿ ನಿನ್ನೆ ತಿಂದಿಲ್ಲ. ಇವತ್ತು ಬೆಳಗ್ಗೆಯಿಂದ ನೀರು ಕುಡ್ದಿಲ್ಲ ಒಂದು ಸತಿರು. ನೀರು ಕುಡ್ಲಾರೆ ಹಂಗೆ ತಡ್ಕೊಳಕ್ಕೆ ಆಗುತ್ತೋ ಇಲ್ಲೋ, ಯಾಕಂದ್ರೆ ನೀರು ಬೇಕೇ ಇಲ್ಲ, ಕಂಪಲ್ಸರಿ ನೀರು ಇರ್ಲಿಕ್ಕೆ ನಡೆಯಂಗಿಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಆದರೂ ಮಾಡಿ ನೋಡ್ರಿ ಇವತ್ತು ಇಲ್ಲಿ ತನಕ ಆದರೂ ಟೈಮ್ ನೋಡಿ ತಿರುಗಿ ಎಷ್ಟು ಆರೂವರೆ ಆಗೈತಿ ನಾ ಸಾಯಂಕಾಲ. ಇಲ್ಲಿ ತನಕ ನೀರು ಸಹ ಕುಡ್ದಿಲ್ಲ ನಾನು. ಹಾಗೆ ಮಾಡಿ ವಿಷ್ಣು ದೇವ ನನಗೆ ಆ ಶಕ್ತಿ ಕೊಟ್ಟಾನ. ಎಲ್ಲಿ ತನಕ ಆಗತ್ತೆ ಸಾಯಂಕಾಲ ತನಕ, ಆದಷ್ಟು ರಾತ್ರಿ ತನೂ, ನಾಳೆ ಬೆಳಗ್ಗೆ ಐದು ಗಂಟೆ ತನಕ ಐತಿ. ಬಟ್ ನೋಡ್ರಿ ತೊತ್ತಲ್ ಸಾತದ ಮಾ ಮಾತೇ ಬರ್ಲಾಗ್ಯದ, ಯಾಕಂದ್ರೆ ನೀರು ಕುಡ್ದಿಲ್ಲ, ಫುಲ್ ಡ್ರೈ ಡ್ರೈ ಡಿಹೈಡ್ರೇಷನ್ ಆಗಿರ್ತೈತೆ ನೋಡ್ರಿ. ಆದರೂ ಆ ದೇವ್ರು ನಂಗೆ ಶಕ್ತಿ ಕೊಟ್ಟಾನ, ಹಂಗಾಗಿ ಮಾಡಾತೀನಿ. ಎಲ್ಲಿಗೆ ಹತ್ತದ ಗೊತ್ತಿಲ್ಲ ನೋಡ್ರಿ. ಬರೀ ದೇವಸ್ಥಾನಕ್ಕೆ ಹೋಗ್ಬೇಕಂತ ನಿಮ್ಮ ಮಾರ್ನಿಂಗ್ ಡ್ಯೂಟಿ ಹೋಗಿ ಬಂದು ಎಲ್ಲ ಕೆಲಸ ಮುಗಿಸ್ಕೋದು. ಬೆಳಗ್ಗೆ ನೋಡ್ರಿ ಐದು ಗಂಟೆಗೆ ಇದ್ದೆ, ಬೆಳಗ್ಗೆ ಏನು ಲಾಗ್ ಮಾಡೋಕ್ಕಾಗಲಿಲ್ಲ. ಕಸ ಪರ್ಸಿ ಹಸುಲ್ ಪೂಜೆ ಎಲ್ಲ ಮಾಡ್ಕೊಂಡೆ. ಈಗ ಸಾರಿ ಹಾಕೊಂಡು ಈ ಥರ ರೆಡಿಯಾಗಿ ನೋಡ್ರಿ. ಸಾರಿ ಹಾಕೋಬೇಕು ಚಲೋ ಆತ. ಹಂಗಾಗಿ ಬರೀ ವಿಷ್ಣು ದೇವನದ ಇದಕ್ಕೆ ಹೊಂಟೀವಿ ದೇವಸ್ಥಾನಕ್ಕೆ. ಅಲ್ಲೇನೆಲ್ಲ ಆಗತ್ತೆ ಎಲ್ಲ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ ಅಂತ. ಅಕ್ಕನೂ ರೆಡಿ ನೋಡ್ರಿ, ಇಬ್ರು ಕೂಡ ಹೊಂಟೀವಿ. ಇಲ್ಲ ಇದು ತೊಗೊಂಡೆ ಬಿಡು. ಮಾರ್ಕೆಟ್ನಾಗ ಬಂದು ನೋಡ್ರಿ ಕೆಲವೊಂದು ಐಟಮ್ಸ್ ತೊಗೊಳವಿದ್ದು, ಬಾಳೆಹಣ್ಣು, ಆಮೇಲೆ ಹೂವು, ಅಡಿಕೆ ಇವೆಲ್ಲ ತೊಗೊಂಡು ಹೊಂಟೆ ನೋಡ್ರಿ ಈಗ ಗುಡಿ ಕಡೆ. ದೇವಸ್ಥಾನಕ್ಕೆ ಹೊಂಟೀವಿ ಈಗ. ಫುಲ್ ಎಲ್ಲರೂ ಇಲ್ಲೇ ಬಂದಿರ್ತಾರೆ ನೋಡ್ರಿ, ಅವತ್ತು ಬರ್ಲಾರ ಅವರೆಲ್ಲಾನು ಬಂದಾರ. ತನು ಮಾಡ್ತಾರೇನ ಇಲ್ಲ.
ಈ ಮಂತ್ರ ನೋಡ್ರಿ ಡೈಲಿ ಅನ್ಬೇಕತ್ತ ಒಳ್ಳೇದಾಗತ್ತ. ಡೈಲಿ ಇಪ್ಪತ್ತೆಂಟು ಸಲ ಅಂದ್ರೆ ಸೊ ಒಳ್ಳೇದು ನೋಡ್ರಿ, ಮನೆಯೊಳಗೆ ಇದ್ದವ್ರು ಅನ್ಬೋದು. ದೇವ್ರ ದರ್ಶನ ತಗೊಂಡು ಬಂದೆ ನೋಡ್ರಿ, ಒಂದು ಫುಲ್ ಸಮಾಧಾನದಿಂದ ಭಾಳ ಚಂದ ದೇವ್ರ ದರ್ಶನ ಆಯಿತು. ಆ್ಯಕ್ಚುಲಿ ನಾವು ಹೋಗ್ಬೇಕಾದ್ರೆ ನಾ ಆರು ಗಂಟೆಗೆ ಯಾರೂ ಇದ್ದಿದ್ದಿಲ್ಲ. ಆಮೇಲೆ ಇಷ್ಟು ಜನ ಬಂದ್ರೆ ಈಗ ನೋಡ್ರಿ ಆದಷ್ಟು ಎಲ್ಲರೂ ನೋಡ್ರಿ ದೇವರು ದಿನರು ಎಲ್ಲನೂ ಜಾಸ್ತಿ ಜನ ಮಾಡ್ತಾರೆ ಈಗ, ನಂಬ್ತಾರೆ ಅನ್ಬೋದು. ಅಲ್ಲಿ ಫುಲ್ ಗದ್ದಲ. ಅದ್ರೊಳಗೆ ನೋಡ್ರಿ ಒಂದು ಹರಕೆ ಅಂದ್ರೆ ಹರಕೆ ಅಂತಲ್ಲ, ಏನೋ ಒಳ್ಳೆ ಅಂತ ಗುರೂಜಿ ಅವ್ರು ಸಚ್ಚಿದಾನಂದ ಗುರೂಜಿ ಹೇಳಿದ್ರಂತ. ಹಾಗಾಗಿ ನಂಗೆ ಆಮೇಲೆ ಗೊತ್ತಾಯ್ತು ನೋಡ್ರಿ, ಫಸ್ಟಿಗೆ ಗೊತ್ತಿದ್ದಿಲ್ಲ, ಉಮಾಕ್ಕ ಅದು ಹೇಳಿದ್ರು. ಹಂಗಾಗಿ ಏಳು ತೆಂಗಿನಕಾಯಿ, ಆಮೇಲೆ ಏಳಲ್ಲ ಏಳು ದಾಳಂಬ್ರಿ, ಏಳು ಬಾಳೆಹಣ್ಣು, ಎರಡು ತೆಂಗಿನಕಾಯಿ, ಹಸಿರು ಜಂಪರ್, ಆಮೇಲೆ ಅಡ್ಕೆ ಪುಡಿ, ಜೇನುತುಪ್ಪ, ಬೆಣ್ಣೆ ಇವೆಲ್ಲ ಹಚ್ಚಿ ಹದಿನಾರು ವೀಳ್ಯದೆಲೆ ಇಷ್ಟು ಕೂಡ ನೋಡ್ರಿ ದೇವ್ರಿಗೆ ಕೊಡ್ಬೇಕಂತ, ಬಾಲಾಜಿ ಗುಡಿ ಒಳಗೆ ಕೊಡ್ಬೇಕಂದ್ರೆ. ಹಂಗಾಗಿ ನಾನು ಮಾರ್ಕೆಟಿಗೆ ಹೋಗಿ ಅವೆಲ್ಲ ತಂದು ಗುಡಿ ಒಳಗೆ ಕೊಟ್ಟು, ಆ್ಯಕ್ಚುಲಿ ನಾನು ನಾಳೆ ಬೆಳಗ್ಗೆ ತನಕ ನೀರು ಕುಡಿಬೇಡತ್ ಮಾಡಿದ್ದೆ, ಬಟ್ ಎಲ್ಲರೂ ಭಯಕತ್ರು ಇಷ್ಟು ಕಟ್ಬೇಡ ಅಂತೇಳಿ. ಅದಕ್ಕೆ ದೇವ್ರ ಗುಡಿಯಾಗೆ ಒಂದಿಷ್ಟು ತೀರ್ಥ ತೊಗೊಂಡು ನೋಡ್ರಿ, ಬೆಳಗ್ಗೆಯಿಂದ ತೊಗೊಂಡಿದ್ದಿಲ್ಲ, ದೇವ್ರ ಗುಡಿಯಾಗೆ ಒಂದಿಷ್ಟು ತೀರ್ಥ ತಗೊ ತುಳಸಿ ತೀರ್ಥ ತೊಗೊಂಡು ಬಿಟ್ಟಿನಿ. ಈಗ ಒಂದು ಸ್ವಲ್ಪ ಹಣ್ಣು ತಿಂದು ಒಂದು ಕಪ್ ಚಹಾ ಕುಡ್ಬಿಡ್ತೀನಿ ನೋಡ್ರಿ, ಮುಗಿತದ ಇವತ್ತು. ಆದರೂ ಸ್ಟ್ರಾಂಗ್ ಅಂತ ಅನ್ನಿಸ್ತು ನೋಡ್ರಿ ನನಗೆ. ಆ್ಯಕ್ಚುಲಿ ನನಗೆ ಏನಾಗತ್ತಿಲ್ಲ ಏನೋ ಒಟ್ಟ ಏನಂತ ಫಸ್ಟ್ ಟೈಮ್ ಅಲ್ಲ, ಹಂಗಾಗಿ ಏನಾಗತ್ತೆ ಅನ್ಕೊಂಡಿದ್ದೆ, ಬಟ್ ಏನಾಗಲಿಲ್ಲ. ಸುಸ್ತಂತೂ ನಂಗೆ ಒಟ್ಟ ಒಂದು ಸ್ವಲ್ಪ ಆಗಿಲ್ಲ, ಸ್ವಲ್ಪ ಸ್ವಲ್ಪ ತಲೆ ದಿಮ್ ದಿಮ್ ಅನ್ನತ್ತ ಅಷ್ಟೇ.
ಒಟ್ಟೆ ನೀರ್ ಕುಡಲತ್ತಿಲ್ಲ, ಒಟ್ಟ ನೀ ನೀರ್ ಕುಡಲತ್ತಿಲ್ಲ, ಈಗ ನೀರ್ ಕುಡತ್ತಿ
ಈಗ ಅಪ್ಪಿ ಮುಗೀತಪ್ಪಿ, ಈಗ ಈಗ ಉಪವಾಸ ಮುಗಿಸಿದೆ. ಈಗ ಚಿನ್ನ ನೋಡ್ರಿ ಮುಂಜಾನೆ ನೀರು ಕುಡ್ಲತ್ತಿ, ಈಗ ಯಾಕೆ ಕುಡಿತೀನಿ ಅಂತಾನ. ಅಪ್ಪ ಅಮ್ಮ ಉಪವಾಸ ಮಾಡಿದ್ರೆ ನಿಂಗೆ ಖುಷಿ ಏನ? ಹಾ, ನೀರದು ಕುಡಿಲ್ಲ ಬೇಡ, ಮತ್ತೆ ಯಾಕೆ ಕುಡಿತಿ ಅಂತ ಕೇಳ್ತಿಲ್ಲ.
ಕುಡಿ.
ಸೀಜು ಬಾಳೆಹಣ್ಣು ತಿನ್ಸತ್ತ ನೋಡ್ರಿ ಚಿನ್ನು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ?
ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು.
ಇವತ್ತೆಲ್ಲ ನಾ
ನಮ್ಮ ಚಿನ್ನನೂ ಉಪವಾಸ ಮಾಡ್ಯಾನ ನೋಡ್ರಿ ಇವತ್ತು. ಉಪವಾಸ ಮಾಡಿ ಇಲ್ಲಿ ಅವ ಹೆಂಗೆ ಉಪವಾಸ ಮಾಡ್ಯಾನ ಅಂದ್ರೆ ಸಾಬುದಾನಿ ತಿಂದಾನ್ರಿ, ಬಾಳೆಹಣ್ಣು ತಿಂದಾನ, ಮತ್ತು ಎರಡು ಸಲ ಸಾಬುದಾನಿ ತಿಂದು ಉಪವಾಸ ಮಾಡ್ಯಾನ ನೋಡ್ರಿ.
ಇಲ್ಲ, ಮೂರ್ ಸಲ ತಿನ್. ಒಂದ್ ಲಕ್ಷ್ಮೀ ತಗೊಂಡ ಸಾಬುದಾನಿ, ಒಂದ ಒಂದ ಇಲ್ಲಿ ಒಂದ್ ಸಾಬುದಾನಿ, ಆಮೇಲೆ ಒಂದ್ ಸ್ಕೂಲಿನ ಸಾಬುದಾನಿ.
ಮೂರು ಸಲ ಸಾಬುದಾನಿ ತಿಂದು ಉಪವಾಸ ಮಾಡ್ಯಾನ್ರಿ ಅವ. ಬೆಳಗ್ಗೆ ಟಿಫನ್ನಿಗೆ ಒಂದು ಸಾಬುದಾನಿ ಒಯ್ದಾನ, ಆಮೇಲೆ ಈಗ ಮನೆಗೆ ಬಂದ್ಮ್ಯಾಗ ಒಂದು ಸಲ ತಿಂದಾನ, ಮತ್ತು ಆಗಲೇ ಒಂದು ಸಲ ತಿಂದಾನತ್ ನೋಡ್ರಿ. ಸಾಬುದಾನಿ ಉಪವಾಸ ಒಂದು.
ಬರ್ರಿ ಸಾರಿ ಚೇಂಜ್ ಮಾಡೋ ಮತ್ತೆ. ನೋಡ್ರಿ, ಕೈಕಾಲು ಮರಿ ತಕೊಂಡು ಒಂದು ಮಂತ್ರ ಹೇಳಂತ ಹೇಳಿದ್ರು. ಆ ಮಂತ್ರ ಒಂದು ನಲ್ವತ್ತು ಸಲ ಹೇಳ್ಬೇಕು ನೋಡ್ರಿ. ಬೆಳಗ್ಗೆ ಒಂದು ಮುನ್ನೂರು ಸಲ ಒಂದು ಓಂ ನಮೋ ನಾರಾಯಣ ಅಂತ ಹೇಳ್ತು, ಅದು ಮುನ್ನೂರು ಸಲ ಇತ್ತು. ಮತ್ತು ಸಾಯಂಕಾಲ ನೋಡ್ರಿ ಬಂದ ತಕ್ಷಣ ಒಂದು ಹತ್ತು ನಿಮಿಷ ಕೂತು ಕೈಕಾಲು ಮರಿ ತಕೊಂಡು ದೇವ್ರ ಮುಂದೆ ಇದು ಹೇಳ್ದೆ ನೋಡ್ರಿ. ಇನ್ನೊಂದು ಮಂತ್ರ ಇತ್ತು, ಅದನ್ನ ಇಷ್ಟು ಹೇಳ್ದೆ. ಬರೀ ಚಹಾ ಮಾಡ್ಕೊಂಡು ನೋಡ್ರಿ. ಪೂಜಾ ರಾಮಂದು ಇತ್ತು ನೋಡ್ರಿ, ರಾಮನ್ ಫೋಟೋಕ್ಕೆ ತುಳಸಿ ಏರ್ಸ್ಬಿಟ್ಟು ಪೂಜಾ ಮಾಡೋಗಿದ್ದೆ ಬೆಳಿಗ್ಗೆ. ಬರೀ ಚಹಾ ಮಾಡು. ಮತ್ತೆ ಚಾಕ ಇಟ್ಟಿ ನೋಡ್ರಿ, ಕುದಿಯಾಕತ್ತೈತಿ. ಈ ಕಡೆ ಇಷ್ಟು ಏಲಕ್ಕಿ ಕೊಟ್ಕೋತೀನಿ. ಏಲಕ್ಕಿ ಕೊಟ್ಟಿದ್ರೆ ನಂಗೆ ಟೇಸ್ಟ್ ಆಗತ್ತೆ ನೋಡ್ರಿ. ಇಲ್ಲಿಕಂದ್ರೆ ಏಲಕ್ಕಿ ಹಾಕ್ಲಿಕ್ಕಂದ್ರೆ ನಂಗೆ ಟೀನೇ ಹೋಗಂಗಿಲ್ಲ. ಆದ್ರೆ ಅಲ್ಲ ಹಾಕೊಳಂಗಿಲ್ಲ. ಅಲ್ಲ ಒಳ್ಳೇದು, ಬಟ್ ನನಗೆ ಒಟ್ಟು ಸೇರಂಗಿಲ್ಲ ನೋಡ್ರಿ. ಅಲ್ಲ ಹಾಕೊಂಡಂದ್ರೆ ಒಂಥರ ಗಂಟ್ಲು ಕೇಳ್ದಂಗೆ ಆಗುತ್ತೆ. ಒಟ್ಟು ಯಾವಾಗೂ ನಂಗೆ ಕುಡಿಯಂಗಿಲ್ಲ. ಏನೋ ಯಾವಾಗೂ ಒಂದು ಸ್ವಲ್ಪ ಭಾಳ ಏನಾರ ಕೋಲ್ಡ್ ಆಗಿತ್ತು, ಥ್ರೋಟ್ ಇದು ಆಗತ್ತಿತ್ತು ಅಂದ್ರೆ ಅಷ್ಟೇ ಹಾಕ್ಕೊಂಡಿರ್ತೀನಿ. ಕುಟ್ಟಿಟ್ಟಿನಿ. ಚಿನ್ನು ನೋಡ್ರಲ್ಲ ಹೋಮ್ವರ್ಕ್ ಮಾಡಕತ್ತಾನ. ಟಿ ವಿ ನೋಡ್ತಾನೆ, ಈ ಕಡೆ ಹೋಮ್ವರ್ಕ್ ಮಾಡ್ತಾನೆ. ಅಪ್ಪು ಹೋಮ್ವರ್ಕ್ ಮಾಡಿ, ಏನು ಟಿ ವಿ ನೋಡ್ತಿ?
ಅಮ್ಮ ಮಾದೇವಾಗ ಆಮೇಲೆ ಅವನಿಗೆ ಇಬ್ರು ಬಂದಿದ್ರು, ಅವನಿಗೆ ವಾಟರ್ ಅವ್ರಿಬ್ರು ಬಿಟ್ರು, ಇನ್ನೂ ಒಬ್ಬ ವಾಟರ್.
ಸೀರಿಯಲ್ ಸ್ಟೋರಿ ಹೇಳ್ತಾನ ನೋಡ್ರಿ ಅವ ಎಲ್ಲ ಬಿಟ್ಟು. ಅದು ಬಿಡು ಅಪ್ಪಿನಿ, ಅಭ್ಯಾಸ ಮಾಡಿ ಮೊದಲ. ಸೀರಿಯಲ್ ಸ್ಟೋರಿ ಹೇಳ್ತಾನ್ರ, ಎಲ್ಲ ಸೀರಿಯಲ್ದು ಎಲ್ಲ ಗೊತ್ತು ನೋಡ್ರಿ ಅವನಿಗೆ. ಇದೇ ಗೊತ್ತಿಲ್ಲ ಅನ್ನಂಗಿಲ್ಲ. ಅವ್ನು ಬಿಟ್ಟು ಈ ಕಡೆ ಅಭ್ಯಾಸ ಮಾಡಕ್ಕೆ ಕುಂತಿರ್ತೇವೆ, ಅಟ್ಟಿದ್ದು ಮಾಡ್ತಾನೆ. ಚಾ ಹೋಗಾಕತ್ರ ಬೇರೆ ಚಾ ಸೊಸಗಳು. ಮತ್ತೆ ಇಷ್ಟೊತ್ತ ನೋಡ್ರಿ ಚಾ ಕುಡ್ದೆ, ಬಿಸಿ ಬಿಸಿ ಚಾ ಕುಡ್ದು. ಇವತ್ತು ಬೆಳಗ್ಗೆಯಿಂದ ನೀರು ಸಹ ಕುಡ್ದಿಲ್ಲ ಅಂತ ಹೇಳ್ದಲ್ಲ, ಹಂಗಾಗಿ ಈಗ ಜಸ್ಟ್ ಚಾ ಕುಡ್ದೆ ನೋಡ್ರಿ. ಉಪವಾಸ ಬಿಟ್ಟಂಗಾಯ್ತು. ಆ್ಯಕ್ಚುಲಿ ಸಾಬುದಾನಿ ತಿಂದು ಬಿಡ್ತಾರೆ, ಬಟ್ ನಾ ಅಂತಿ ಅಷ್ಟ್ರ ಮ್ಯಾಗೆ ಬಿಟ್ಟಿನಿ ಚಾ ಕುಡ್ದ್ಬಿಟ್ಟು. ಅದೇ ಆ್ಯಕ್ಚುಲಿ ಅದನ್ನೂ ಬೇಡ, ಮುಂಜಾನೆ ತನಕ ಕುಡಿಬಾರ್ದು ಅನ್ಕೊಂಡಿದ್ದೆ, ಆದರೂ ಕುಡಿದ್ರೆ ನೋಡಿ. ಇವತ್ತಿನ ದಿನ ಒಂದು ಖುಷಿಯಾದ ವಿಷಯ ಒಂದು. ಆ್ಯಕ್ಚುಲಿ ನಾ ಇಷ್ಟು ಮಿನಿಮಮ್ ತ್ರೀ ಇಯರ್ಸ್ ಶ್ರಮಪಟ್ಟಿದ್ದೆ. ಒಂದು ಗುಡ್ ನ್ಯೂಸ್ ಬಂದದ. ವೈಕುಂಠ ಏಕಾದಶಿ ದಿವಸ ನಂಗೆ ಒಂದು ಭಾಳ ಅಂದ್ರೆ ಭಾಳ ಖುಷಿಯಾಗಿದ್ದ ವಿಷಯ ನೋಡಿ. ಇವತ್ತು ಉಪವಾಸ ಮಾಡಿದ್ದಕ್ಕೂ ಪ್ರತಿಫಲ ಕೊಟ್ಟೇ ಬಿಟ್ಟ ನೋಡ್ರಿ. ಅವಾಗೆಲ್ಲ ಹೇಳ್ತಿದ್ರು ಏನೋ ಮಾಡಿದ್ರೆ ಹೆಂಗತ್ತ, ಈಗಿಂದ ಈಗೇ ನೋಡ್ರಿ ಇವತ್ತು ಮುಂಜಾನಿಂದ ಏನೋ ಒಂದು ಅನ್ಕೊಂಡು ಒಳ್ಳೇದಲ್ಲ ತಟ್ಟೆ ಮಾಡಿ. ನಾ ಯಾವುದೂ ಏನೋ ಪ್ಲ್ಯಾನ್ ಇಟ್ಕೊಂಡಿದ್ದಿಲ್ಲ ದೇವ್ರಿಗೆ ಮಾಡ್ಬೇಕಾದ್ರೆ. ನೀರನ್ನು ಸೊ ಯಾವಾಗಲೂ ಉಪವಾಸ ಮಾಡಿದ್ರೆ ನೀರು ಕುಡ್ಲಾರ ಮಾಡಿದ್ದಿಲ್ಲ. ಫಸ್ಟ್ ಟೈಮ್ ನೀರು ಸಹ ಒಂದೊಂದು ನೀರು ಮುಟ್ಲಾರ ಇಲ್ಲಿ ತನಕ ಉಪವಾಸ ಮಾಡಿದ್ದಕ್ಕೂ ಒಂಥರ ಒಳ್ಳೆ ವಿಷಯ, ಒಂದು ಸ್ವೀಟ್ ನ್ಯೂಸ್ ಬಂದದ ನೋಡ್ರಿ, ಗುಡ್ ನ್ಯೂಸ್ ಬಂದೈತಿ. ಏನಂತೇಳಿ ಅದರದ್ದೇ ಆದ ಒಂದು ನಾಳೆ ವಿಡಿಯೋ ಮಾಡಿ ಹಾಕ್ತೀನಿ. ಅವಾಗ ಅದನ್ನ ಕ್ಲಿಯರಿಟಿ ಒಂದು ವಿಡಿಯೋ ಇರಲಿ ಅಂತೇಳಿ ಇವತ್ತಿಂದ ಅದನ್ನ ಏನು ಆ್ಯಡ್ ಮಾಡಾಕತ್ತಿಲ್ಲ, ಜಸ್ಟ್ ಹೇಳತ್ತೀನಿ ಗುಡ್ ನ್ಯೂಸ್ ಬಂದ ಅಂತೇಳಿ. ಏನಂತ ಎಲ್ಲರಿಗೂ ಕ್ಯೂರಿಯಾಸಿಟಿ ಇರಲಿ, ನಾಳೆ ಹೇಳ್ತೀನಿ ಅದ್ರ ಬಗ್ಗೆ ಏನಂತೇಳಿ. ಬರೀ ಇವತ್ತಿಲ್ಲಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ, ಯಾಕಂದ್ರೆ ಫುಲ್ ಹೆಡ್ಡೇಕ್ ಆತತಿ. ಬೆಳಗ್ಗೆಯಿಂದ ಉಪವಾಸ ಇದ್ದಿದ್ದು, ನೀರು ಸಹ ಕುಡ್ತಿಲ್ಲ, ಡಿಹೈಡ್ರೇಟ್ ಆಗಿರ್ತಲ್ಲ, ಹಂಗಾಗಿ ಒಂಥರ ಹೆಡ್ಡೇಕ್ ಆತದ ನೋಡೋದಕ್ಕೆ. ಈಗ ಮಲ್ಕೊಂಡ್ಬಿಡ್ತೀನಿ. ಮತ್ತು ಮಾರ್ನಿಂಗ್ ಸೆವೆನ್ ಡ್ಯೂಟಿ ಇತ್ತು, ಹೋಗ್ಬೇಕು ನೋಡ್ರಿ. ಇವತ್ತಿನ ಏನು ಸಿಹಿ ಸುದ್ದಿ ಅಂತ ಎಲ್ಲರೂ ಕಾಯ್ತಾ ಇರಿ. ಏನಂತ ಯಾರಿಗಾರು ಏನಾರ ಕ್ಲೂ ಗೊತ್ತಾಯ್ತು ಅಂದ್ರೆ ಜಸ್ಟ್ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ಯಾರಿಗೆ ಏನು ಸ ಗೊತ್ತಾಗ್ಯದ ಅಂತ ಹೇಳಿ. ಬರೀ ಯಾರೆಲ್ಲ ವೈಕುಂಠ ಏಕಾದಶಿನೂ ಮಾಡಿರಿ ಅವರು ಕಮೆಂಟ್ ಮಾಡಿ ಹೇಳ್ರಿ ಯಾರು ಮಾಡಿರಂತೆ. ಬರೀ ಇವತ್ತಿನ ನಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. Thanks for watching, bye, good night.